ಅದು ಸರ್ವರ ಹಿತಕ್ಕಾಗಿ, ಸರ್ವದಲ್ಲೇ ದಾಸೋಹ ಬೇಕು ಎಂದು ಸರ್ವರ ಹಿತಕ್ಕಾಗಿ ಸವಿಸಿದ ಶರೀರ. ಹಾಗಾಗಿ ಅದು ಮಂತ್ರಮಯವಾಗಿದೆ. ಆ ಶರೀರ ಈಗಲೇ ಹೇಳಿದಾಗೆ ಕೂಡಲ ಸಂಗಮ ದೇವರ ಒಲಿಸ ಬಂದ ಪ್ರಸಾದ.
ಎಲ್ಲರೂ ದಯವಿಟ್ಟು ಸ್ವಲ್ಪ ಹಿಂದೆ ಬರ್ರಿ. ಎಲ್ಲ ಎಲ್ಲರೂ ನಮ್ಮ ಪಂಡಿತ್ ಸಾಗರ್ ಸರ್ ಎಲ್ಲರೂ ದಯವಿಟ್ಟು ಒಂದ್ ಸ್ವಲ್ಪ ಹಿಂದಕ್ಕೆ ಬರ್ರಿ. ಅವರು ಕಾರಿಗರ ಅಲ್ಲಿ ಕೆಲಸ ಮಾಡ್ತಾರೆ. ಬಿಡುವೆ ಸರ್, ಸ್ವಲ್ಪ ಹಿಂದಕ್ಕೆ ಬರ್ರಿ. ಸಿದ್ದು
ಅಂತಿಮ ದರ್ಶನಕ್ಕೆ ದೇವಸ್ಥಾನದ ವತಿಯಿಂದ ವ್ಯವಸ್ಥೆಯನ್ನು ಮಾಡಲಾಗಿರುವಂಥದ್ದು. ದೇವಸ್ಥಾನದ ಆವರಣದಲ್ಲಿಯೇ ಅಖಿಲ ಭಾರತ ಶಿವಾನುಭವ ಮಂಟಪದಲ್ಲಿ ಶ್ರೀಗಳ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಿಕೊಳ್ಳಲಾಗಿದೆ. ಅಲ್ಲಿನ ಜನಪ್ರತಿನಿಧಿಗಳು, ವಿವಿಧ ಮಠಾಧೀಶರು ಕೂಡ ಈಗಷ್ಟೇ ಇಲ್ಲಿಗೆ ಬಂದು ಅಂತಿಮ ದರ್ಶನವನ್ನು ಪಡೆದುಕೊಂಡಿದ್ದಾರೆ, ಪೂಜೆ ಕೈಕಾರ್ಯಗಳನ್ನು ಮುಗಿಸಿದ್ದಾರೆ. ಇನ್ನು ನೀವು ವಿಡಿಯೋದಲ್ಲಿ ಗಮನಿಸಬಹುದು, ಕಲಬುರಗಿ ಮಾತ್ರವಲ್ಲದೆ ನಾನಾ ಜಿಲ್ಲೆ ನಾನಾ ರಾಜ್ಯಗಳಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರ ದರ್ಶನವನ್ನು ಪಡೆದುಕೊಳ್ತಿದ್ದಾರೆ. ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನು ಪಡೆದುಕೊಳ್ಳುವ ಸರತಿ ಸಾಲಿನಲ್ಲಿ ನಿಂತು ಶರಣಬಸವೇಶ್ವರರ ದರ್ಶನವನ್ನು ಪಡೆದುಕೊಳ್ತಿದ್ದಾರೆ.
ಇಲ್ಲಿ ವೇದಿಕೆಯಲ್ಲಿ ವೇದಿಕೆ
ಫಸ್ಟ್.
ಒಳಗೆ ಹೋಯ್ದೆ ಅಂದ್ರೆ ಹಾಕ್ಬಿಡು ಸರ್. ಒಳಗೆ ಏನಾರ ಹೋಯ್ದೆ ಅಂದ್ರೆ ಹಾಕು. ಇದ್ರ ಹಾಕ್ಬಿಡಪ್ಪ, ಎರಡು ವಿಡಿಯೋ
ಎಂಟನೇ ಪೀಠಾಧಿಪತಿಗಳಾಗಿದ್ದ ಪೂಜ್ಯ ಡಾಕ್ಟರ್ ಶರಣಬಸವಪ್ಪ ಅಪ್ಪಾಜಿಯವರು
ಅಣ್ಣ ಮುಂದೆ.
ತಮ್ಮ ತೊಂಬತ್ತ್ ಮೂರನೇ ವಯಸ್ಸಿನಲ್ಲಿ ಲಿಂಗೈಕ್ಯರಾಗಿದ್ದಾರೆ. ಅವರ ಅಗಲಿಕೆ ನಮ್ಮ ನಾಡಿಗೆ.
ಕೇಳಿಕೊಳ್ಳುವುದೇನೆಂದರೆ ಕಳಕಳಿಯಿಂದ ಶರಣ ಸಂಸ್ಥಾನದ ಮನೆತನದ ವಂಶಸ್ಥರೆಲ್ಲರೂ ವೇದಿಕೆಯ ಮೇಲೆ ಹೊರಟು ಮತದಾರ ದಯವಿಟ್ಟು ಇರಬಾರದೆಂದು ಶರಣ ಸಂಸ್ಥಾನ ವತಿಯಿಂದ ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದೇವೆ ತಮಗೆ. ದಯವಿಟ್ಟು ದಯವಿಟ್ಟು ಬೇಗನೆ ತಾವೆಲ್ಲರೂ ವೇದಿಕೆಯಿಂದ ಕೆಳಗಿಳಿಯಬೇಕು.
ಒಳಗೆ ಹೋಗಿದ್ದೆ ಅಂದ್ರೆ ಹಾಕ್ಬಿಡು ಸರ್. ಒಳಗೆ ಏನಾರ ಹೋಗಿದ್ದೆ ಅಂದ್ರೆ ಹಾಕು.
ಹಾ, ಒಳಗೆ ಇದ್ರ ನಾ ಇಟ್ಟದ.
ಇದ್ರ ಹಾಕ್ ಸ್ವಲ್ಪ ಒಂದು ಎರಡು ವಿಡಿಯೋ.
ಇಂಥವರ ದರ್ಶನ ಪಡೆಯುವುದು ನಮ್ಮೆಲ್ಲರ ಭಾಗ್ಯ ಇದೆ. ನಿಮ್ಮ ನೆಲುವಾದಡೆನಗೆ ಉದಯ, ನಿಮ್ಮ ಮರುವಾದಡೆನಗೆ ಅಸ್ತಮಾನ, ನೀವೇ ಪ್ರಾಣ.